ಬ್ರಹ್ಮರುದ್ರಾದಿ ದೇವತೆಗಳಿಗೆ, ಇಂದ್ರಾದಿ ದೇವತೆಗಳಿಗೆ ಅವರವರ ಸ್ಥಾನವನ್ನು ಕಲ್ಪಿಸಿಕೊಟ್ಟು ಇಂತಹ ದೊಡ್ಡ ಐಶ್ವರ್ಯವನ್ನು, ಅಧಿಕಾರವನ್ನು ಸ್ಥಿರವಾಗಿ ಉಳಿಯುವಂತೆ ಮಾಡಬೇಕಾಗಿದ್ದರೆ ನಾವು ಅಂತಹ ಮಹಾಲಕ್ಷ್ಮೀ ದೇವಿಯನ್ನು ಉಪಾಸನೆ ಮಾಡಿದರೆ ಅವಳ ವಿಶೇಷವಾದಂತಹ ಪೂಜೆಯನ್ನು, ನಾರಾಯಣನ ಪ್ರಧಾನ ಅಧಿಷ್ಠಾನ, ನಾರಾಯಣನ ಮಡದಿ, ಪರಿಪೂರ್ಣವಾಗಿ ಸತ್ತಾ ಪ್ರತೀತಿ ಪ್ರವೃತ್ತಿಗಳು ಪರಮಾತ್ಮನ ಅಧೀನ ಎಂಬ ಸರಿಯಾದ ತತ್ವವನ್ನು ತಿಳಿದುಕೊಂಡು ಪರಮಾತ್ಮನ ಪತ್ನಿ ಎಂಬುದಾಗಿ ಉಪಾಸನೆ ಮಾಡಿದಾಗ ಉತ್ತಮವಾದಂತಹ ಸ್ಥಾನವನ್ನು, ಐಶ್ವರ್ಯವನ್ನು ಎಲ್ಲವನ್ನೂ ಕೊಟ್ಟು ಲಕ್ಷ್ಮೀದೇವಿ ಅನುಗ್ರಹ ಮಾಡ್ತಾಳೆ ಎನ್ನುವುದರೊಳಗೆ ಯಾವ ಸಂಶಯವಿಲ್ಲ. ಆದರೆ ಕೊಡುವ ಸಂಪತ್ತು ದುರ್ವಿನಿಯೋಗ ಆಗುವ ಸಂಪತ್ತನ್ನು ಕೊಡುವುದು ಬೇಡ, ಸದ್ವಿನಿಯೋಗ ಆಗುವ ಸಂಪತ್ತನ್ನು ಕೊಡಲಿ ಎಂಬುದಾಗಿ ನಾವು ಪ್ರಾರ್ಥಿಸಬೇಕು. ಕೊಡುವಂತಹ ಅಧಿಕಾರ ಐಶ್ವರ್ಯಗಳು ಸತ್ಕಾರ್ಯಕ್ಕೆ ವಿನಿಯೋಗ ಆಗಬೇಕು. ಅಂತಹ ಶ್ರೇಷ್ಠವಾದ ಸಂಪತ್ತನ್ನು ಮಹಾಲಕ್ಷ್ಮೀದೇವಿ ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥಿಸಿದರೆ ಅಂತಹ ಸತ್ಕಾರ್ಯಗಳಿಗೆ ಉಪಯೋಗ ಆಗುವ ಧರ್ಮ ಸಾಧನವಾದ, ಮೋಕ್ಷ ಸಾಧನವಾದಂತಹ ಸಂಪತ್ತನ್ನು ಮಹಾಲಕ್ಷ್ಮೀದೇವಿ ನೀಡಿ ಅನುಗ್ರಹವನ್ನು ಮಾಡಬೇಕು ಎಂಬುದಾಗಿ ಲಕ್ಷ್ಮೀದೇವಿಯಲ್ಲಿ ಪ್ರಾರ್ಥಿಸಬೇಕು.